Shivaraj Kumar ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅವರೇ ಕ್ಯೂರ್ ಮಾಡ್ಕೊಂಡು ಬಂದಿದ್ದಾರೆ. He's a great example of cancer. Cancer spread ಆಗುತ್ತೆ, ಅವ್ರ ಜೊತೆ ಇರಂಗಿಲ್ಲ, ಹಾಗೆ ಹಿಂಗೆ, ಬಟ್ ಅದೆಲ್ಲ ಸುಳ್ಳು.
ಮೇಯ್ನು ಸಿಗರೇಟು, ಗುಟ್ಕಾ, ಬೀಡಿ, ಪಾನ್ ಮಸಾಲ ಅವೆಲ್ಲ ಬಂದ್ ಮಾಡಿದ್ರೆ ಕ್ಯಾನ್ಸರ್ಗೆ ತುಂಬ ತಡೆಗಟ್ಟಾಗುತ್ತೆ.
ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರಿಗಾದ್ರೂ ಬಂದಿದ್ರ? ತುಂಬಾ ಹತ್ರದಿಂದ ನೋಡಿದ್ರ?
ನಮ್ಮ ತಂದೆಯವ್ರಿಗಿತ್ತು. Five o'clock six o'clock drinks ಮಾಡೋದು, ಆ ಥರ ಬಂದು ಅದಕ್ಕೆ ಕ್ಯಾನ್ಸರ್ ಅಟ್ಯಾಕ್ ಆಗಿ ಅವರು ತೀರ್ಕೊಂಡ್ರು.
Breast cancer.
ಹುಡುಗಿರಿಗೆ ಒಂದೊಂದ್ಸಲ ಅದು ಇತ್ತೀಚೆಗೆ ತುಂಬ ಕಾಮನ್ ಇದೆ.
That's not true. Your attitude has no impact on cancer. And if you have cancer, it's normal to feel discouraged, angry, upset about it. Uh, it's often that, that cancer spreads from person to person, which is completely untrue. So smoking, drinking, and chewing tobacco substantially increase your risk of cancer.
Cancer ಬಂದ್ರೆ ನಿಮಗೆ ಡೆತ್ ಸೆಂಟೆನ್ಸ್ ಆಗಿದೆ. Particularly breast cancer, lung cancer, stomach cancer, early ಸ್ಟೇಜ್ಗೆ, stage one ಟುಗೆ particularly breast lump ಬಂದ್ರೆ that could be a sign of cancer. So that also needs to be investigated. Financial support ಬೇಕಾ ಅವ್ರಿಗೆ. So all that supports, but nevertheless there are lots of cancers even in late stage we can cure. ಅದು ಟೆಸ್ಟಿಕ್ಯುಲರ್ ಕ್ಯಾನ್ಸರ್ ಇದೆ, ಅದು ಬ್ಲಡ್ ಕ್ಯಾನ್ಸರ್ ಇದೆ, ಲಿಂಫೋಮಾ ಇದೆ, ಮೈಲೋಮಾ ಇದೆ. ಕಾಮನೆಸ್ಟ್ ಕಾಸ್ ಆಫ್ ಕ್ಯಾನ್ಸರ್ ಅದು tobacco one.
Tobacco,
Tobacco, alcohol, eating red meat and processed food.
Cancer ಕಾಯಿಲೆ ಬಗ್ಗೆ ಜನಸಾಮಾನ್ಯರಲ್ಲಿ ಏನೆಲ್ಲ ಒಪಿನಿಯನ್ ಇದೆ, ಏನೆಲ್ಲ ಕಟ್ಟುಕತೆಗಳಿದೆ, ಬನ್ನಿ ಹಾಗಾದ್ರೆ ಅವರನ್ನೇ ಕೇಳೋಣ. ಕ್ಯಾನ್ಸರ್ ಬಗ್ಗೆ ನಮ್ಮ ಆಟೋ ಡ್ರೈವರ್ ಏನು ಹೇಳ್ತಾರೆ ಕೇಳೋಣ ಬನ್ನಿ. ಕ್ಯಾನ್ಸರ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಕ್ಯಾನ್ಸರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾನೇ ಇರುತ್ತೆ ಹೇಳೋದು. ಮೇಯ್ನು ಸಿಗರೇಟು, ಗುಟ್ಕಾ, ಬೀಡಿ, ಪಾನ್ ಮಸಾಲ ಅವೆಲ್ಲ ಬಂದ್ ಮಾಡಿದ್ರೆ ಕ್ಯಾನ್ಸರ್ಗೆ ತುಂಬ ತಡೆಗಟ್ಟಾಗುತ್ತೆ. ಮೇಯ್ನ್ ಇರೋದೊಂದು ಡ್ರಿಂಕ್ಸ್.
ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರಿಗಾದ್ರೂ ಬಂದಿದ್ರ? ತುಂಬಾ ಹತ್ರದಿಂದ ನೋಡಿದ್ರ?
ನಮ್ಮ ತಂದೆಯವ್ರಿಗಿತ್ತು, ಆ, ಈಗ ಅವರು ಇಲ್ಲ.
ಹ್ಮ್. ಅಂದ್ರೆ ನಿಮ್ಮ ತಂದೆಯವ್ರಿಗಿತ್ತಾ?
Five o'clock six o'clock drinks ಮಾಡೋದು, ಆ ಥರ ಬಂದು ಅದಕ್ಕೆ ಕ್ಯಾನ್ಸರ್ ಅಟ್ಯಾಕ್ ಆಗಿ ಅವರು ತೀರ್ಕೊಂಡ್ರು.
ಯಾರು, ನಿಮ್ಮ ತಂದೆಯವರು?
ಹೌದು.
ಓಕೆ.
ಅದಾದಮೇಲೆ ನಮ್ಮ ತಾಯಿ ನಮ್ಮನ್ನ ನೋಡಿಕೊಂಡು ನಾವು ಈಗ ಗಾಡಿ ಹಾಕೊಂಡು ಚೆನ್ನಾಗಿದೆ.
ಓಕೆ, ನೋಡಿ ಒಬ್ರಿಗೆ ಬಂದಿದ್ಕೆ ಫ್ಯಾಮಿಲಿ ಎಲ್ಲ ಹೆಂಗ್ ಸಫರ್ ಆಗುತ್ತೆ ಅಂತ.
ಹೌದು, ಸಫರ್ ಆಗೇ ಆಗುತ್ತೆ. ಯಾಕಂದರೆ ಅವರು ಹೇಳಿದ ಮಾತು ಕೇಳಿಲ್ಲ. ಅವಾಗ ನಮಗೆ ಬುದ್ಧಿ ಇರಲ್ಲ, ನಾವು ಚಿಕ್ಕ ಮಕ್ಕಳು, ನಾವೇನು ಹೇಳೋಕ್ಕಾಗಲ್ಲ ಅದ್ರ ಬಗ್ಗೆ.
ಹ್ಮ್ ಹ್ಮ್.
ಇವಾಗ ನಮಗೆ ಗೊತ್ತಿರೋದ್ರಿಂದ ನಾವು ಬೇರೆಯವ್ರಿಗೆ ಹೇಳ್ತೀವಿ ಮಾಡಬೇಡಿ. ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೂ ಮಾಡಲ್ಲ.
ಎಷ್ಟು ವರ್ಷ ಆಗಿತ್ತು ನಿಮ್ಮ ತಂದೆಯವರು ಕ್ಯಾನ್ಸರ್ ಬಂದು ಡೆತ್ ಆದಾಗ?
ಆ, ನನಗೆ ಫೈವ್ ಫೈವ್ ಐದು ವರ್ಷ ಇರ್ಬೋದು.
ಓ ಮೈ ಗಾಡ್, ಹಾಗಾದ್ರೆ ನಿಮ್ಮ ತಾಯಿನೇ ನಿಮ್ಮ ಫ್ಯಾಮಿಲಿ ಜವಾಬ್ದಾರಿ ಎಲ್ಲ ತಗೊಂಡ್ ಮಾಡಿರೋದು.
ಹೌದು, ಹೌದು, ಹೌದು.
ಹ್ಮ್ ಆರೋಗ್ಯ ಅನ್ನೋದು ಎಷ್ಟು ಇಂಪಾರ್ಟೆಂಟು?
ತುಂಬಾ ಇಂಪಾರ್ಟೆಂಟ್. ಹೆಲ್ತಿಯಾಗಿರಬೇಕು, ವರ್ಗ ವರ್ಕೌಟ್ ಮಾಡಬೇಕು, ಬೆಳಗ್ಗೆ ಜಾಗಿಂಗ್ ಆ ಥರ ಎಲ್ಲ ಮಾಡಬೇಕು, ಒಳ್ಳೆ ಫುಡ್ ತಿನ್ನಬೇಕು. ಈ ಥರ ಪಿಜ್ಜಾ, ಬರ್ಗರ್ ಅದು ಯಾವುದು ತಿನ್ನೋಕೆ ಹೋಗಬೇಡಿ, ಯಾಕಂದರೆ ಅದರಿಂದನೂ ಬರೋ ಚಾನ್ಸಸ್ ತುಂಬ ಇದೆ.
ಮತ್ತೆ ಫೈನಾನ್ಷಿಯಲಿ ಏನಾದರೂ ನಿಮಗೆ ತುಂಬಾ ತೊಂದರೆ ಆಯ್ತಾ ಹಣಕಾಸಿನ ವಿಚಾರದಲ್ಲಿ? ಯಾಕೆಂದ್ರೆ ನಿಮ್ಮ ತಂದೆ ಕ್ಯಾನ್ಸರ್ ಇಂದ ಡೆತ್ ಆದ್ರಲ್ಲ.
ಆವಾಗ ನಮ್ಮ ತಾಯಿಯವರು ಸ್ಥಿರವಾಗಿ ನಿ- ಗಟ್ಟಿಯಾಗಿ ನಿಂತಿದ್ದರಿಂದ ನಮ್ಗೆ ಯಾವ ತೊಂದರೆನೂ ಆಗಿಲ್ಲ. ಇವಾಗ ದೇವರು ನಮ್ಮನ್ನು ಚೆನ್ನಾಗಿಟ್ಟಿದ್ದಾರೆ.
ನಮ್ಮ ಮೆಡಿಕಲ್ ಸ್ಟೂಡೆಂಟ್ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಇವಾಗ ಕ್ಯಾನ್ಸರ್ ಬಗ್ಗೆ ಕೆಲವೊಂದು ಮಿತ್ಸ್ ಇದೆ, ಕೆಲವೊಂದು ಕಟ್ಟುಕತೆಗಳಿದೆ.
ಕ್ಯಾನ್ಸರ್ ಸ್ಪ್ರೆಡ್ ಆಗುತ್ತೆ, ಅವ್ರ ಜೊತೆ ಇರಂಗಿಲ್ಲ, ಹಾಗೆ ಹಿಂಗೆ, ಬಟ್ ಅದೆಲ್ಲ ಸುಳ್ಳು. ಕ್ಯಾನ್ಸರ್ ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಆಗಲ್ಲ. It's non communicable disease. So ಹಾಗೇನಿಲ್ಲ, ಇನ್ನೊಬ್ರ ಜೊತೆ ಇರಬಾರ್ದು ಅನ್ನೋದಲ್ಲ. ಅದು ಮೇ ಬಿ ಕೆಲವ್ರಿಗೆ ಹೆರಿಡಿಟಿ ಇರ್ಬೋದು, ಅಥವಾ ಕೆಲವರಿಗೆ ಅವ್ರ ಫುಡ್ ಲೈಫ್ ಸ್ಟೈಲಿಂದ ಇರ್ಬೋದು, ಆ ಥರ ಇರ್ಬೋದು. ಬಟ್ ಅದು ಸ್ಪ್ರೆಡ್ ಆಗುತ್ತೆ ಅನ್ನೋದು ಅದು ಖಂಡಿತ ಸುಳ್ಳು. ಆ್ಯಂಡ್ ಕ್ಯೂರ್ ಆಗಲ್ಲ ಅಂತ ಹೇಳ್ತಾರೆ, ಬಟ್ ಆ ಥರ ಏನಿಲ್ಲ. ಅರ್ಲಿ ಡಯಾಗ್ನೋಸಿಸ್ ಮಾಡಿಕೊಂಡ್ರೆ ಸ್ಟೇಜ್ ಒನ್, ಸ್ಟೇಜ್ ಟು ಅಲ್ಲಿರೋರೆಲ್ಲ ಆರಾಮಾಗಿ ಹೊರಗಡೆ ಬರ್ಬೋದು ಅದರಿಂದ. ಫಾರ್ ಎಕ್ಸಾಂಪಲ್ ಶಿವರಾಜ್ ಕುಮಾರ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅವರೇ ಕ್ಯೂರ್ ಮಾಡ್ಕೊಂಡು ಬಂದಿದ್ದಾರೆ. He's a great example of cancer. If ನಿಮಗೆ ಶಕ್ತಿ ಇದೆ, ಅದು ಹೊರ ಕೇಪೇಬಲ್ ಇದ್ದೀರಾ, ನೀವು ಸ್ಟ್ರಾಂಗ್ ಇದ್ದೀರಾ, ನಿಮ್ಮ ಇಮ್ಯೂನ್ ಚೆನ್ನಾಗಿದೆ ಅಂದರೆ ಅದರಿಂದ ಹೊರಗೆ ಬರ್ಬೋದು.
Thank you. ಇವಾಗ ಕ್ಯಾನ್ಸರ್ ಅಂತ ಹೇಳಿದಾಗ ಕೆಲವೊಂದು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಬೆಂಗಳೂರನ್ನು capital of the cancer city ಅಂತ ಹೇಳಿ, ಅದರಲ್ಲೂ ಕೂಡ ಬ್ರೆಸ್ಟ್ ಕ್ಯಾನ್ಸರ್, ಅದ್ರ ಬಗ್ಗೆ ಆಸ್ ಎ ಮೆಡಿಕಲ್ ಸ್ಟೂಡೆಂಟ್ ಆಗಿ ಏನು ಹೇಳ್ತೀರಾ?
ಬ್ರೆಸ್ಟ್ ಕ್ಯಾನ್ಸರ್ ಲೈಕ್ ಹುಡುಗಿರಿಗೆ ಒಂದೊಂದ್ಸಲ ಅದು ಇತ್ತೀಚೆಗೆ ತುಂಬ ಕಾಮನ್ ಇದೆ. ಲೈಕ್ ಅವ್ರ ಲೈಫ್ ಸ್ಟೈಲ್ಸ್ ಚೇಂಜ್ ಆಗಬೇಕು. ಲೈಕ್ ಅವರು ತಿನ್ನೋದ್ರಲ್ಲಾಗಲಿ ಅಥವಾ ಅವ್ರು ಏನಾರು ಲೈಕ್ ಡ್ರೆಸ್ಸಸ್ಲಾಗಲಿ ಲೈಕ್ ಏನಾರು ಯೂಸ್ ಮಾಡೋದೆಲ್ಲ ಸ್ವಲ್ಪ ಚೇಂಜ್ ಆಗಬೇಕು.
ನಮ್ಮ ಜೊತೆ ಇವತ್ತು ಮೆಡಿಕಲ್ ಸ್ಟೂಡೆಂಟ್ ಇದ್ದಾರೆ, ಕೇಳೋಣ ಅವ್ರು ಕ್ಯಾನ್ಸರ್ ಬಗ್ಗೆ ಏನು ಹೇಳ್ತಾರೆ, ಕ್ಯಾನ್ಸರ್ ಬಗ್ಗೆ ಇರುವಂಥ ಕಟ್ಟುಕತೆಗಳೇ ಏನು. ಹಾಯ್, ನಮಸ್ತೆ.
Namaste. Uh, my name is Shreyas Arun. I am a fourth year M B B S student. Uh, what we often see about cancer is people say that one very common thing is that, oh, you know, to be very happy and, you know, upbeat about it because if you get sad, it gets worse. That's not true. Your attitude has no impact on cancer. And if you have cancer, it's normal to feel discouraged, angry, upset about it. It's okay. You you can process it normally. Don't worry about it. Uh, it's often that, that cancer spreads from person to person, which is completely untrue. Cancer only spreads i- in extraordinarily rare cases with viruses, but direct cancer can never spread. It's that surgeries can, you know, can, can spread cancer within the body, which is also extremely rare and unlikely. So don't worry about all those things. All you should do is go to a doctor and follow their advice. So smoking, drinking, and chewing tobacco substantially increase your risk of cancer by anywhere between five to fifteen, fifteen times. So avoiding those will drastically reduce your risk. And the thing with smoking is even stopping now after how many of years can still help. So quit as soon as possible.
Thank you, thank you so much. Thank you. ಆತ್ಮೀಯರೇ, ವಿಶ್ವದಲ್ಲಿ ದಿನನಿತ್ಯ ಕ್ಯಾನ್ಸರ್ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ನಮ್ಮ ಭಾರತ ಕ್ಯಾನ್ಸರ್ ರೋಗಿಗಳ ಸಂಖ್ಯೆಯಲ್ಲಿ ಪ್ರಥಮ ಸ್ಥಾನಕ್ಕೆ ಬಂದು ನಿಲ್ಲುತ್ತೆ. ಬೆಂಗಳೂರನ್ನು capital of the breast cancer city ಅಂತಲೇ ಕರೀತಾ ಇದ್ದಾರೆ. ಕ್ಯಾನ್ಸರ್ ಡೇ ಅಂತ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಹಾಗಾದರೆ ಅವೇರ್ನೆಸ್ ಒಂದೇ ದಿನಕ್ಕೆ ಸೀಮಿತನಾ? ಇಲ್ವೇ ಇಲ್ಲ. ಹಾಗಾಗಿ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಬೇಕು ಅಂತಲೇ ಹೇಳಿ ಫೇಮಸ್ ಕ್ಯಾನ್ಸರ್ ಸ್ಪೆಷಲಿಸ್ಟರ್ನ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಇಂದಿನಿಂದ ಸೀರೀಸ್ ಆಫ್ ಎಪಿಸೋಡ್ ಬರುತ್ತೆ. ಈ ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಮ್ನ ಸ್ಪಾನ್ಸರ್ ಬಂದುಬಿಟ್ಟು ಐರಿಸ್ ಲೈಫ್ ಸೈನ್ಸ್ ಅವರು. ಜನಸಾಮಾನ್ಯರು ಕ್ಯಾನ್ಸರ್ ಬಗ್ಗೆ ಏನೆಲ್ಲ ಹೇಳಿದ್ರು ಕೇಳಿದ್ರಿ ಅಲ್ವಾ? ಈ ಪ್ರಶ್ನೆಗಳಿಗೆ ಡಾಕ್ಟರ್ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಎಸ್, ಬನ್ನಿ ಬನ್ನಿ. Meet Mister Doctor Vijay Agarwal. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಮಸ್ಕಾರ. ನಾವು ಆರಾಮ, ನೀವು ನೀವು ಹೇಗಿದ್ದೀರಿ?
ಸೂಪರ್ ಆಗಿದ್ದೀನಿ. ಮತ್ತೊಂದು ವಿಶೇ ವಿಶೇಷತೆ ಅಂತ ಹೇಳಿದ್ರೆ, ಇವರು ಕನ್ನಡದವರಲ್ಲ, ಆದರೂ ಕನ್ನಡ ಸ್ವಲ್ಪ ಅಲ್ಪ ಸ್ವಲ್ಪ ಆದರೂ ಕಲ್ತ್ಕೊಂಡಿದ್ದಾರೆ. ಸೀರಿಯಸ್ಲಿ ಎನಿವೆ ನನಗೆ ತುಂಬ ಖುಷಿ ಆಯಿತು. I am so happy.
Thank you Nandini, thank you for coming.
Thank you. Okay, ನಾವು ಕ್ಯಾನ್ಸರ್ ಬಗ್ಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ನೀವು ಇದೇ ಫೀಲ್ಡಲ್ಲಿ ಇರೋದ್ರಿಂದ ಸಾಕಷ್ಟು ಜನ ಕ್ಯಾನ್ಸರ್ ಪೇಷಂಟ ನೋಡಿದ್ದೀರಾ. ಹಾಗಾಗಿ ಕೆಲವೊಂದು ಮಾಹಿತಿನ ನಮ್ಮ ಜನಗಳಿಗೆ ಕೊಡಬೇಕು. ಯಾಕೆಂದರೆ ಕ್ಯಾನ್ಸರ್ ಬಗ್ಗೆ ಕೆಲವೊಂದು ಮಿತ್ಸ್ ಇದೆ, ಕಟ್ಟುಕತೆಗಳಿದೆ. ಆ ಕ್ಯಾನ್ಸರು ಬೇರೆ ಬೇರೆ ಮುಖಾಂತರ ಬರುತ್ತೆ, ಕ್ಯಾನ್ಸರ್ ಇರೋ ಪೇಷಂಟನ್ನು ನಾವು ಅವ್ರ ಜೊತೆ ಮಾತಾಡಿದರೆ ಹಾಗಾಗಿ ಅಲ್ಲದೆ ಕ್ಯಾನ್ಸರ್ ಬಗ್ಗೆ ಇರುವಂಥ ಕಟ್ಟುಕತೆಗಳೇನು, ಮಿತ್ಸ್?
ಮ್ಯಾಕ್ಸಿಮಮ್ ಪೇಷಂಟ್ಸ್ ಏನು ಯೋಚನೆ ಮಾಡ್ತೀವಿ, ಅದು ಕ್ಯಾನ್ಸರ್ ಬಂದರೆ ನಿಮಗೆ ಡೆತ್ ಸೆಂಟೆನ್ಸ್ ಆಗಿದೆ.
ಹ್ಮ್
ಇವತ್ತು ಈ ಥರ ಇಲ್ಲ. ಅದು ಕ್ಯಾನ್ಸರ್ಗೆ ಸ್ವಲ್ಪ ಅರ್ಲಿ ಸ್ಟೇಜ್ಗೆ ಡಯಾಗ್ನೋಸ್ ಮಾಡಿದ್ಯಾ ಅಂತ ಕ್ಯೂರ್ ಚಾನ್ಸ್ ತುಂಬ ಜಾಸ್ತಿ ಇದೆ.
ಹ್ಮ್
Particularly breast cancer, lung cancer, stomach cancer early ಸ್ಟೇಜ್ಗೆ, stage one ಟುಗೆ ಅದು ಡಯಾಗ್ನೋಸ್ ಮಾಡಿದ್ಯಾ ಅಂತ ಅದು ಕ್ಯೂರ್ ಚಾನ್ಸ್ ತುಂಬ ಜಾಸ್ತಿ ಇದೆ.
ಹ್ಮ್ ಹ್ಮ್ ಓಕೆ.
ಲೇಟ್ ಸ್ಟೇಜ್ಗೆ ಬಂದರೆ ಕ್ಯೂರ್ ಚಾನ್ಸ್ ಕಡಿಮೆ ಇದೆ.
ಹ್ಮ್ ಹ್ಮ್
ಸೊ ಅದು ತುಂಬ ಕ್ಯಾನ್ಸರ್ಗೆ ಅದು ಸ್ಕ್ರೀನಿಂಗ್ ಪ್ರೋಗ್ರಾಮ್ ಇರ್ತಾರೆ. ಬ್ರೆಸ್ಟ್ ಕ್ಯಾನ್ಸರ್ಗೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಇದೆ, ಲಂಗ್ ಕ್ಯಾನ್ಸರ್ಗೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಇದೆ, ಸರ್ವೈಕಲ್ ಕ್ಯಾನ್ಸರ್ಗೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಇದೆ.
ಹ್ಮ್ ಹ್ಮ್
ಅದು ಸ್ಕ್ರೀನಿಂಗ್ ಪ್ರೋಗ್ರಾಮ್ಗೆ ಸ್ವಲ್ಪ ಅರ್ಲಿ ಸ್ಟೇಜ್ಗೆ ಡಯಾಗ್ನೋಸ್ ಮಾಡಿದೆ ಅಂತ ಔಟ್ಕಮ್ ತುಂಬ ಜಾಸ್ತಿ ಬೆಟರ್ ಇದೆ, ಅದು ಕ್ಯೂರ್ ಚಾನ್ಸ್ ತುಂಬ ಜಾಸ್ತಿ ಇದೆ.
ನೀವು ಹೇಳಿ ಸ್ಕ್ರೀನಿಂಗ್ ಎಲ್ಲ ಇದೆ, ಓಕೆ, ಆದರೆ prevention is better than cure. ಆ ಕ್ಯಾನ್ಸರ್ ಬರೋದಕ್ಕಿಂತ ಮುಂಚೆ without pain, without outlook cancer ಒಳಗಡೆನೆ ಬಂದ್ಬಿಡುತ್ತೆ. ಹೇಗೆ ನಾವು ಐಡೆಂಟಿಫೈ ಮಾಡೋದು ಕ್ಯಾನ್ಸರ್ನ?
ಸೊ ನಮಗೆ ಅದು ಒಂದು ವಾರ್ನಿಂಗ್ ಸೈನ್ಸ್ ಇರ್ತಾರೆ, ಅದು ವಾರ್ನಿಂಗ್ Science ಇರ್ತಾರೆ.
Warning signs. Okay, how to know about that?
ಒಂದು ಅದತ್ತು correct. So when you have cough, ಅದು ಕಾಫ್ ತುಂಬ ಜಾಸ್ತಿ ಬಂದ್ರೆ, ಅದು ನಾರ್ಮಲಿ ಕಾಫ್ ಬಂದ್ರೆ ಆ್ಯಂಟಿಬಯೋಟಿಕ್ ಎಲ್ಲ ತಗೊಳ್ತಾರೆ, ಡಾಕ್ಟರ್ಗೆ ತೋರಿಸ್ತೀವಿ, ಆ್ಯಂಟಿಬಯೋಟಿಕ್ ಕೊಡ್ತಾರೆ ಅದು ತಗೊಳ್ತಾರೆ.
Hmm hmm
ಅದು ತ್ರೀ ಫೋರ್ ವೀಕ್ಸ್ ಕಾಫ್ ಕಡಿಮೆ ಆಗಿಲ್ಲ ಅಂತ ಚೆಕ್ ಮಾಡಬೇಕು, ಅದು ಕ್ಯಾನ್ಸರ್ ಸೈನ್ ಪಾಸಿಬಿಲಿಟಿ.
hmm okay.
ಅದು ಮೌತ್ಗೆ ಅಲ್ಸರ್ ಏನು ಬಂದ್ರೆ, ಅದು ಸ್ವಾಲೋಯಿಂಗ್ಗೆ ಕಷ್ಟ ಆಗಿದೆ ಅಂತ, that could be a sign of cancer.
Hmm
So it has to be investigated.
okay.
ಅದು ಬಾಡಿಗೆ ಎಲ್ಲ anywhere lump, particularly breast lump ಬಂದ್ರೆ that could be a sign of cancer.
Hmm hmm
So that also needs to be investigated.
okay okay
ನಮಗೆ ಸ್ಕಿನ್ಗೆ ಮೋಲ್ಸ್ ಏನು ಇರ್ತಾರೆ ಎಲ್ಲ, ಡಾರ್ಕ್ನಿಂಗ್ ಎಲ್ಲ ಇರ್ತದೆ, ಅದು ಚೇಂಜ್ ಇನ್ ಸೈಜ್, ಕ್ಯಾರೆಕ್ಟರ್ ಅದು ಚೇಂಜ್ ಆಗಿದೆ ಅಂತ that could be a sign of skin cancer.
okay hmm
ಅದು ಇನ್ವೆಸ್ಟಿಗೇಷನ್ ಮಾಡಿ ಮಾಡಲೇಬೇಕು.
okay.
ಜಾಗ ಜಾಗದಿಂದ ಬ್ಲೀಡಿಂಗ್ ಬಂದರೆ, ಅದು ಯೂರಿನ್ಗೆ ಬ್ಲೀಡಿಂಗ್ ಬಂದಿದ್ದ, ಅದು ಮೋಷನ್ಗೆ ಬ್ಲೀಡಿಂಗ್ ಬಂದಿದ್ದ ಅಂತ ಒಂದೆರಡು ಸಲ ಬಂದರೆ ಪರವಾಗಿಲ್ಲ, ಬಟ್ ರೆಗ್ಯುಲರ್ ಬ್ಲೀಡಿಂಗ್ ಬಂದರೆ that could be a sign of cancer.
Okay.
ಅದು ಚೆಕ್ ಮಾಡಬೇಕು.
Okay.
ತುಂಬ ಅದು ನಮಗೆ ತೂಕ ಕಡಿಮೆ ಆಗಿದೆ, ವೇಟ್ ಕಡಿಮೆ ಆಗಿದೆ, ಯಾಕೆ ವೇಟ್ ಕಡಿಮೆ ಆಗಿಲ್ಲ ಗೊತ್ತಿಲ್ಲ ಅಂತ, ಅದು could be a sign of cancer.
ಹ್ಮ್.
ಅದು ಟೆಸ್ಟಿಂಗ್ ಮಾಡಬೇಕು.
ಓಕೆ, ನಮಗೆ ವಾರ್ನಿಂಗ್ ಕೊಟ್ಟಿರುತ್ತೆ, ಆದ್ರೆ ನಾವು ಅಬ್ಸರ್ವ್ ಮಾಡಿರಲ್ಲ.
ಕರೆಕ್ಟ್.
ಹಾಗಾಗಿ
ಸೊ ಕೆಲವು ಪೇಷಂಟ್ಸ್ಗೆ ಅದು ತುಂಬ ಅದು ಫ್ಯೂ ಮಂತ್ಸ್ಗೆ ಅದು ಸೇಮ್ ಪ್ರಾಬ್ಲಮ್ ಇರ್ತಾರೆ, ಬಟ್ ಕಂಟಿನ್ಯೂಸ್ ಇದೆ, but they don't go to the doctor for attention.
ಕಂಟಿನ್ಯೂಸ್ ಆಗಿ.
ಅದು ತುಂಬ ಬ್ಯುಸಿ ಇದೆ, ಮನೆ ಬ್ಯುಸಿ ಇದೆ, ಕೆಲಸ ಬ್ಯುಸಿ ಇದೆ ಅಂತ. That is the problem.
Okay, ಯಾರು ಕೂಡ ನಿಮ್ಮ ಹೆಲ್ತ್ ಕಂಡೀಷನ್ ಏನಾದರೂ ಈ ಥರ ಸಿಂಬಲ್ ಸೈನ್ಸ್ ಏನಾದ್ರು ತೋರಿಸ್ತಾ ಇದ್ದಾರೆ ನಿಮಗೆ ಲಾಂಗ್ ಡ್ಯೂರೇಷನ್ಲಿ, never ignore, just consult to doctor, it's better. ಏಕೆಂತ ಹೇಳಿದರೆ ಮುಂದೆ ತುಂಬ ದುಡ್ಡನ್ನು ಕಳ್ಕೊಳ್ತೀವಿ, ತುಂಬ ಇನ್ವೆಸ್ಟ್ ಮಾಡಬೇಕಾಗುತ್ತೆ, ದುಃಖನೇ ಒಂದು ರೀತಿಯಾಗಿ ಸಪ್ರೇಟಾಗಿ. ಇವಾಗ ಕ್ಯಾನ್ಸರ್ ಬಂದಿದೆ ಒಬ್ಬ ಫ್ಯಾಮಿಲಿಗೆ ಮತ್ತು ಯಾರೊಬ್ರು ಫ್ರೆಂಡ್ಸಿಗೆ ಬಂದಿದೆ ಅಂತ ಹೇಳಿದಾಗ ನಾವು ಅವ್ರ ಜೊತೆ ಹೇಗೆ ಅವರನ್ನ ಮೋಟಿವ್ ಮಾಡೋದು?
People who are already suffering from cancer, uh, one is important thing is to make sure that uh, they are taking treatment, they are seeking help.
ಹ್ಮ್
ಅದು ಒಂದು ಮೆಡಿಕಲ್ ಸಪೋರ್ಟ್ ಬೇಕಾ ಅವ್ರಿಗೆ, ನೆಕ್ಸ್ಟ್ ಅವ್ರಿಗೆ ಸೋಷಿಯಲ್ ಸಪೋರ್ಟ್ ಬೇಕಾ, ಅದು ನೆಕ್ಸ್ಟ್ ಫೈನಾನ್ಷಿಯಲ್ ಸಪೋರ್ಟ್ ಬೇಕಾ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
So all that support, spiritual support ಬೇಕಾ ಅವ್ರಿಗೆ. ಸ್ವಲ್ಪ ಅದು ಫೈಟ್ ಮಾಡಲಿಕ್ಕೆ ಸ್ವಲ್ಪ they need a lot of spiritual, psychological support to fight cancer, will power to fight, because ತುಂಬ ಟೈಮ್ ಅದು ಕ್ಯಾನ್ಸರ್ ಟ್ರೀಟ್ಮೆಂಟ್ ಕೊಟ್ಟರೆ ಸ್ವಲ್ಪ ಸೈಡ್ ಎಫೆಕ್ಟ್ ಬರ್ತಾರೆ.
okay, will power. ಹ್ಮ್
ಆ ಟೈಮ್ಗೆ ಏನು ಯೋಚನೆ ಆಗ್ತಾ ಇದೆ, ಅವ್ರು ತುಂಬ ಸೈಡ್ ಎಫೆಕ್ಟ್ ಇದೆ, ನಮಗೆ ಬೇಡ ಆಯ್ತು ಆ type treatment. But we have to look at the longer term outcome.
Hmm
Treatment ಕೊಟ್ಟಿದ್ದೆ, if the cancer comes down burden, the chances of cure is there. So it's a short term pain for long term gain. But during that time, both financially also it may be difficult, physically also it may be difficult.
hmm
So they need a lot of support from friends and family. And that is the time where the role of the family comes in.
Cancer ಅಂದ್ರೆ ನೀವು ಹೇಳ್ದಂಗೆ starting death, final solution is death, ಆ ಕ್ಲಿಯರೇ ಆಗಲ್ಲ ಅಂತ ಹೇಳ್ಬಿಟ್ಟು.
Yeah, so different, uh, different types of cancers are there in different parts of the body, okay?
okay.
And they all have different stages of cancer.
Hmm hmm hmm
By and large, maximum cancer ಗೆ early stage cancer diagnose ಆಗಿದೆ ಅಂತ ಕ್ಯೂರ್ ಚಾನ್ಸ್ ತುಂಬ ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ಲೇಟ್ ಸ್ಟೇಜ್ಗೆ ಕ್ಯಾನ್ಸರ್ ಡಯಾಗ್ನೋಸ್ ಆಗಿದೆ ಅಂದರೆ ಕ್ಯೂರ್ ಚಾನ್ಸ್ ಕಡಿಮೆ ಇದೆ. But nevertheless, there are lots of cancers even in late stage we can cure. ಅದು ಟೆಸ್ಟಿಕ್ಯುಲರ್ ಕ್ಯಾನ್ಸರ್ ಇದೆ, ಅದು ಬ್ಲಡ್ ಕ್ಯಾನ್ಸರ್ ಇದೆ, ಲಿಂಫೋಮಾ ಇದೆ, ಮೈಲೋಮಾ ಇದೆ. ಅದು ಲೇಟ್ ಸ್ಟೇಜ್ಗೆ ಬಂದರೆ cure chance cure chance is also there. So we must never ignore.
okay. Hmm hmm
It is important to meet the doctor, meet the experts and get the right information rather than presume ಅದು ಸ್ಟೇಜ್ ಫೋರ್ ಆಗಿದೆ, ನಮ್ಗೆ ಏನು ಮಾಡಲಿಕ್ಕೆ ಆಗಲ್ಲ ಅಂತ.
hmm ಹ್ಮ್ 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 ಕ್ಯಾನ್ಸರ್ ಯಾವ್ಯಾವ ಮೂಲದಿಂದ ಬರುತ್ತೆ?
ಸೊ ಕ್ಯಾನ್ಸರ್ ಅದು ಮ್ಯಾಕ್ cancer, the commonest cause of cancer ಅದು tobacco one, tobacco, ಆಲ್ಕೋಹಾಲ್, ತುಂಬ ವೇಟ್ ಜಾಸ್ತಿ ಜಾಸ್ತಿ ಇದೆ.
tobacco, okay, ತಂಬಾಕು. ರೈಸ್.
Then there lots of other causes like eating red meat and processed food, they, uh, they, they increases the risk of developing cancer.
hmm hmm Hmm
Smoking and tobacco together combined increases the risk of cancer manyfold. Then sometimes you have just have bad genes.
Hmm
ಅದು ಜೆನೆಟಿಕ್ ಮ್ಯೂಟೇಷನ್ ಇದೆ ಬಾಡಿಗೆ, ಅದು ನಿಮಗೆ ಗೊತ್ತು ಗೊತ್ತಿಲ್ಲ ಅದು ಜೆನೆಟಿಕ್ ಮ್ಯೂಟೇಷನ್ ಇದೆ ಅಂತ. ಸ್ಟ್ರಾಂಗ್ ಫ್ಯಾಮಿಲಿ ಹಿಸ್ಟ್ರಿ ಇದೆ ಕ್ಯಾನ್ಸರ್ಗೆ. In those people also the chance of developing cancer is higher. Then of course your environment, ಅದು ಪೊಲ್ಯೂಷನ್ ಇದೆ, ಆಸ್ಬೆಸ್ಟಾಸ್ ಎಕ್ಸ್ಪೋಜರ್ ಇದೆ, exposure to radiation, ionizing radiation ಇದೆ. Those are the causes of developing cancer.
Common ಪೀಪಲ್ಗೆ cancer ಬರಬಾರ್ದು ಹೇಗೆ? ಅವ್ರ ಲೈಫ್ ಸ್ಟೈಲಲ್ಲಿ ಯಾವ ರೀತಿ?
So to prevent cancer, the com- best way is first identify the common uh, causes of cancer. So ಆಗ ಸ್ಮೋಕ್ ಮಾಡ್ತಾ ಇದ್ದೆ, if someone is smoking, then there is no point in doing anything else. You have to stop smoking. If someone's alcohol intake is very, very high, then they have to cut down on alcohol intake. Regular exercises, reduce the amount of red meat or processed meat, increase the amount of fruits and vegetable consumption.
Hmm hmm.
Okay, if you're living in an environment uh, that has uh, exposure to pollution and all that, then moving away from those environment which has less pollution. So these things will help. Now ಅದು ತುಂಬ ಫ್ಯಾಮಿಲಿ ಹಿಸ್ಟ್ರಿ ಕ್ಲಸ್ಟರ್ ಇದೆ ಅಂತ then genetic testing ಮಾಡಬೇಕು to see whether you have the bad genes that predispose you for developing cancer. For example, ಅದು ಬ್ರಾಕಾ ಮ್ಯೂಟೇಷನ್ ಬಂದರೆ, B R C A is a type of gene, ಅದು ಮ್ಯೂಟೇಷನ್ ಬಾಡಿಗೆ ಇದೆ ಅಂತ there's increased risk of developing breast cancer, ovarian cancers, pancreatic cancer. ಅದು ಐಡೆಂಟಿಫೈ ಮಾಡಬೇಕು. If you don't have the gene, no problem, but if you have the gene, then you have to undergo a screening program to identify earlier on.
Okay. Screen ಇದೆಲ್ಲ ಓಕೆ, ಆದ್ರೆ ಅರ್ಲಿ ಏಜಲ್ಲಿ ಚಿಲ್ಡ್ರನ್ಗೆಲ್ಲ ಬರ್ತಾ ಇದೆಯಲ್ಲ?
So most of the uh, uh, cancers that develop in children in early age are not lifestyle related. They are basically of a genetic mutation that has happened, or something in the body has gone wrong in terms of development time.
Yeah.
Type. And so the cancers that happen in children are more like blood cancers or bone cancers, uh, the or germline cancers, uh, germ cells ಇದೆ, ಅದು ಅದು alteration ಇದೆ ಅಂತ. So those are the commonest ones that happen in children. They are not lifestyle related.
Okay.
Uh, it is genetic mutation that that is generally the cause of those cancers.
okay. ಚಿಲ್ಡ್ರನ್ಗೆ ಹೇಗೆ ಕಂಟ್ರೋಲ್ ಮಾಡೋದು ಬರ್ದೋ ಬರದಲ್ಲೇ ರೀ ಕ್ಯಾನ್ಸರ್ ಬರ್ದಲೇ ರೀತಿ?
Because it is not lifestyle related, so there's no no change that is required.
yeah.
It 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 is ತುಂಬಾ ರೇರ್ ಇದೆ ಚಿಲ್ಡ್ರನ್ಗೆ ಕ್ಯಾನ್ಸರ್, ಬಟ್ ಬಂದ್ರೆ ಮ್ಯಾಕ್ಸಿಮಮ್ ಪೇಷಂಟ್ಸ್ ಚೈಲ್ಡ್ಹುಡ್ ಕ್ಯಾನ್ಸರ್ಗೆ ಅದು treatment is very very effective.
okay.
The cure chance is very high in children, because ಚಿಲ್ಡ್ರನ್ಗೆ ತುಂಬ ಜಾಸ್ತಿ dose, high dose chemotherapy tolerate ಮಾಡಲಿಕ್ಕೆ ಆಗುತ್ತೆ.
okay. ಕೀಮೋಥೆರಪಿ ಅಂತ ಬಂದಾಗ ಗೊತ್ತಾಯ್ತು. ಯಾವ್ಯಾವ ರೀತಿ ಅದರಲ್ಲೂ ಏನಾರು ವೆರೈಟೀಸ್ ಇದೆಯಾ ಅಥವಾ ಸ್ಟೇಜಸ್ ನೋಡಿ ಬೇ ಆ ಥರ ಸ್ಕ್ರೀನಿಂಗ್ ಎಲ್ಲ ಮಾಡ್ತೀರಾ ಹೇಗೆ ಏನು?
ಸೊ ಬೇರೆ ಬೇರೆ ಟೈಪ್ ಕ್ಯಾನ್ಸರ್ಗೆ ಬೇರೆ ಬೇರೆ ಸ್ಟೇಜಸ್ಗೆ ಬೇರೆ ಬೇರೆ ಕೀಮೊಥೆರಪಿ ಇದೆ.
Okay.
Okay, nowadays newer medicines have come which are immunotherapy, targeted therapy. ನಾವು ಅದು the most specific treatment. ಅದು ಸಮ್ಟೈಮ್ಸ್ ಕೀಮೊಥೆರಪಿ ಜೊತೆಗೆ ಕೊಡ್ತೀವಿ, sometimes on their own we give. So lots of treatment options nowadays exist, and it just depends upon the patient's type of cancer, ಅದು ಸ್ಟೇಜ್ ಆಫ್ ಕ್ಯಾನ್ಸರ್ಗೆ ಯಾವ ಟೈಪ್ ಆಫ್ ಟ್ರೀಟ್ಮೆಂಟ್ ಕೊಡಬೇಕು. ಮ್ಯಾಕ್ಸಿಮಮ್ ಪೇಷಂಟ್ಸ್ಗೆ ನಾವು ಮಾಲಿಕ್ಯುಲರ್ ಡಯಾಗ್ನೋಸಿಸ್ ಮಾಡ್ತೀವಿ ಅಂತ we take the sample of the cancer, we send it to the lab for gene testing to identify how is it different from normal tissue. And ಅದು ಜೆನೆಟಿಕ್ ಆಲ್ಟ್ರೇಷನ್ ಇದೆ ಅಂತ ಅವ್ರಿಗೆ ಔಷಧಿ ಇದೆ ಇಲ್ಲ ನಮ್ಮ ಕಡೆ ಔಷಧಿ ಇದೆ ಅಂತ then they do very well with response.
ಇವಾಗ ರೇಷಿಯೋ ತಗೊಂಡ್ರೆ ಲೇಡೀಸ್ ಮತ್ತೆ ಜೆಂಟ್ಸ್ ತಗೊಂಡ್ರೆ ಯಾರಲ್ಲಿ ಹೆಚ್ಚಿದೆ?
ಸೊ ಬೇರೆ ಬೇರೆ type cancer. For example, in ladies in India, mouth cancer, breast cancer, cervical cancer is very common.
Common.
Very common.
Oh my God.
Okay, but in men, mouth cancers and lung cancers are very common.
Hmm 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 hmm
Okay, but breast cancer is rare in men. But men also get breast cancer, but it is rare. But in women, it is very, very common. In men, prostate cancer is also very common. So we have high incidence of prostate cancer, high incidence of lung cancer.
hmm hmm
So with compared to women and men, we see different types of cancers which are more predominant in one versus the other. Uh, rural ಗೆ ಅದು maximum patients, they don't come forward for advice and treatment.
ಹ್ಮ್ Hmm hmm
Uh, and it is difficult to identify whether they have got cancer and they are not uh, coming to the doctor, as opposed to urban patients where ತುಂಬ patients insurance ಇದೆ, they approach uh, hospitals much easier on.
hmm
ಆಕೆ ನಮ್ಮ ರೀಸೆಂಟ್ಲಿ ಒಂದು ಕ್ಯಾಂಪೇನ್ ಮಾಡಿದ್ದೆ, ಈ ಕ್ಯಾನ್ಸರ್ಗೆ ನೋಟಿಫೈಯಬಲ್ ಡಿಸೀಸ್ ಮಾಡಬೇಕು.
ಹ್ಮ್ ಹ್ಮ್
Currently, only infections are notifiable disease.
Okay
Now we are launching up, uh, we are asking the government to make cancer also notifiable disease.
Hmm
Notifiable disease ಮಾಡಿದ್ರೆ ನಮಗೆ ಕರೆಕ್ಟ್ ಡೇಟಾ ಗೊತ್ತಾಗುತ್ತೆ.
ಹ್ಮ್
So in rural area also, yes, uh, what is the incidence compared to urban area?
Hmm
So to get better data, if cancer becomes a notifiable disease, then every cancer is then notified to the government and we are able to get proper information.
okay Okay
So uh, most important, not to lose hope. There is treatment available.
Hmm
Meet your oncologist, meet your doctor, find out what is the best treatment, what are the newer treatments that are available, and we have to fight it and we have to fight it together.
ಎಷ್ಟು ವರ್ಷ ಸರ್ವಿಸ್?
ನಮಗೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅದು ಆಲ್ಮೋಸ್ಟ್ ಟ್ವೆಂಟಿ ಇಯರ್ಸ್ ಆಗಿದೆ.
ಟ್ವೆಂಟಿ ಇಯರ್ಸ್ ಇಂದ ಬೇರೆ ಬೇರೆ ರೀತಿಯಾದಂಥ ಕ್ಯಾನ್ಸರ್ ಪೇಷಂಟ್ನ ಭೇಟಿ ಮಾಡಿದ್ರೆ ಅವ್ರಿಗೆಲ್ಲ ಕನ್ವೆ ಹೇಗ್ ಮಾಡ್ತೀರಾ? ಅವ್ರು ಎಮೋಷನಲಿ ತುಂಬಾ ಕನೆಕ್ಟ್ ಆಗಿಬಿಡ್ತಾರೆ ನಿಮ್ ಜೊತೆ ಎಲ್ಲ.
ಕಂಡಕ್ಟ್ ಮಾಡಲೇಬೇಕಲ್ಲ ಅದು. ಮ್ಯಾಕ್ಸಿಮಮ್ ಪೇಷಂಟ್ಸ್ ಕ್ರಾನಿಕ್ ಪೇಷಂಟ್ಸ್ ಇದೆ ನಮ್ಮ ಕಡೆ. ಒಂದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೆ ಅಂದರೆ till the very end we are with them, we are supporting them and they are with us.
hmm
So ಅದು ಫ್ಯಾಮಿಲಿ ಥರ ರಿಲೇಷನ್ಶಿಪ್ ಡೆವಲಪ್ ಆಗ ಆಗುತ್ತೆ.
Thank you, thank you so much.
Thank you, Nandini, thank you for coming.
Thank you, thank you. ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂತ ಹೇಳಿದ್ರೆ ಕೆಲವೊಂದನ್ನು ಹೊರಗಡೆ ಮಾತಾಡ್ಸಿದ್ದೀನಿ ಜನಗಳದ್ದು, ಹೇ ಏನಿದೆ ಕ್ಯಾನ್ಸರ್ ಬಗ್ಗೆ ಕೆಲವೊಂದು ಮಿತ್ಸ್ ಅಂತ ಹೇಳಿ ಅವ್ರಿಗೆಲ್ಲ ಒಂದು ರೀತಿಯಾಗಿ ಉತ್ತರ ಸಿಕ್ತು. Thank you.
Thank you very much. Thank you.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.